ಎಲ್ಲರೂ ಬಂದು ಸಿನಿಮಾನ ನೋಡಿ ಹರಸಿ ಆಶೀರ್ವದಿಸಿ. Thank you so much. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾಮಿಡಿ ಕಿಲಾಡಿಯ ಸೀರುಂಡೆ ರಘು. ಇವತ್ತು ಯಲ್ಲಮ್ಮನ ಗುಡ್ಡ, ಯಲ್ಲಮ್ಮ ತಾಯಿ ಆಶೀರ್ವಾದ ಪಡೆಯೋಣ ಅಂತ ಬಂದಿದ್ವಿ. ಜೊತೆಗೆ ನನ್ನ ಸಿನಿಮಾ ರಣಾಕ್ಷ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ತಾಯಿ ಆಶೀರ್ವಾದ ಪಡ್ಕೊಂಡಿದ್ದೀವಿ. ಇಡೀ ನಮ್ಮ ಸಿನಿಮಾ ತಂಡ ಇದೆ. ಹೀರೋ ಅಣ್ಣನ ಕ್ಯಾರೆಕ್ಟರ್ ಇದ್ದಾರೆ, ಅಲ್ಲ ಹೀರೋಯಿನ್ ಅಣ್ಣನ ಕ್ಯಾರೆಕ್ಟರ್ ಇದ್ದಾರೆ, ಹೀರೋಯಿನ್ ಇದ್ದಾರೆ, ಹಾಗೆ ಕಥಾನಾಯಕಿ ಇದ್ದಾರೆ, ನಮ್ಮ ಡೈರೆಕ್ಟರ್ ಇದ್ದಾರೆ, ನನ್ನ ಸ್ನೇಹಿತನ ಕ್ಯಾರೆಕ್ಟರ್ ಮಾಡಿದವರು ಇದ್ದಾರೆ. ಸೊ ಭಾಳ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದ್ರೆ, ನಾವು ದಾವಣಗೆರೆ ಹುಬ್ಳಿ ಕಡೆ ಪ್ರಮೋಷನ್ ಮಾಡ್ಕೊಂಡು ಹೊರಟಿದ್ವಿ. ತಾಯಿ ಆಶೀರ್ವಾದ ಸಿಗ್ಬೇಕಿತ್ತು ಅಂತ ಅನ್ಸುತ್ತೆ. ನನಗೆ ಚಂದ್ರು ಸರ್ ಫೋನ್ ಮಾಡಿದ್ರು, ಹತ್ರ ಇದ್ದೀರಾ, ಒಂದು ಅರವತ್ತು ಕಿಲೋಮೀಟ್ರ್ ಬಂದೋಗಿ ಅಂತ. ಸೊ ತುಂಬ ಒಂದೂವರೆ ವರ್ಷ ಆಗಿತ್ತು ಬಂದು ತಾಯಿ ಆಶೀರ್ವಾದ ಪಡೆದಿದ್ದೀವಿ. ತಾಯಿ ತಾಯಿ ಆಶೀರ್ವಾದ ಸಿಕ್ಕಿದೆ. ಸಿನಿಮಾನು ಅದೇ ಥರ ನೀವೆಲ್ಲರೂ ನೋಡಿ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಕನ್ನಡ ಸಿನಿಮಾವನ್ನು ಥಿಯೇಟರ್ಗೆ ಬಂದು ಆಶೀರ್ವಾದ ಸಿಕ್ಕಿದೆ. ಸೊ Ask India Channel ಅವ್ರಿಗೆ ಒಳ್ಳೇದಾಗಲಿ. ನಮ್ಮ ಟೀಮ್ಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಯಾಕೆಂದರೆ ಉತ್ತರ ಕರ್ನಾಟಕದ ಮಂದಿ ಕಲಾವಿದರಿಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ಸೊ ಭಾಳ ಸಂತೋಷ ಇದೆ. ನಿಮ್ಮ ಚಾನಲಲ್ಲೂ ನಮ್ಮ ರಣಾಕ್ಷ ಸಿನಿಮಾವನ್ನು ಪ್ರಮೋಷನ್ ಮಾಡಿಕೊಡಿ.